ಬೆಳಗಾವಿ.ಜಿಲ್ಲೆ ಚನ್ನಮ್ಮ ಕಿತ್ತೂರಿನ ಕುಲವಳ್ಳಿ ಭಾಗದ 9 ಹಳ್ಳಿಯ ರೈತರ ಹೋರಾಟ 23ನೇ ದಿನಕ್ಕೆ ಕಾಲಿಟ್ಟಿದೆ. ಇಂದು ಕೂಡ ಹೋರಾಟ ಮುಂದುವರೆದಿದೆ. ನಮಗೆ ನ್ಯಾಯ ಸಿಗುತ್ತೆ ಎಂದು ಕಾದು ಕುಳಿತ ರೈತರು ಇನ್ನಾದರೂ ಕೂಡ ನ್ಯಾಯ ಸಿಗುತ್ತಾ ಎಂದು ಕಾದು ನೋಡಬೇಕು. ಇನ್ನು ಈ ಹೋರಾಟದಲ್ಲಿ ಧಾರವಾಡ ಜಿಲ್ಲಾ ರೈತ ಮುಖಂಡರಾದ ರವಿ ಬಿ ಕಾಂಬ್ಳೆ ಮಾತನಾಡಿದರು. ಇನ್ನು ಈ ಹೋರಾಟದಲ್ಲಿ ಹುಸೇನ್ ದೊಡ್ಮನಿ, ವಿಲಾಸ್ ಜಿಂದ್ರಾಳಿ, ಶಾರವ್ವ ಬಂಡರಗಾಳಿ, ರುಕ್ಮವ್ವ ಸಾತಪ್ಪಗೋಳ್, ಸುರೇಶ್ ಮಡಿವಾಳರ್, ಮುಗುಟಸಾಬ್ ತಾನಿಖಾನ್, ಬಸಪ್ಪ ಮುಗಳಿಹಾಳ್, ಬಸವಣ್ಣವ್ವ ನಿಂಗಾಪುರ್ಮಠ್, ಸೋಣವ್ವ ಮಡಿವಾಳರ್ ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರ ಎಂದು ತಿಳಿಸಿದ್ದಾರೆ. Bureau report, MK News, Channamma Kittur.
Kulavalli ಗ್ರಾಮದ 9 ಹಳ್ಳಿಯ ರೈತ ಹೋರಾಟ ಇವತ್ತಿಗೆ 23ನೇ ದಿವಸಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ ಹೋರಾಟ ರಾಜ್ಯದ ಮೂಲೆ ಮೂಲೆಗೂ ಈ ಸುದ್ದಿ ಹಬ್ಬಿದ್ದು, ಈ ಒಂದು ಹೋರಾಟಕ್ಕೆ ಎಲ್ಲ ಸಂಘಟನೆಯವರು ಬೆಂಬಲ ನೀಡುತ್ತಿದ್ದಾರೆ ಬಂಧುಗಳೇ. ಹಾಗಾಗಿ 6ನೇ ತಾರೀಕಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯವರು ಈ ರೈತ ಧೋರಣೆಯನ್ನು ಖಂಡಿಸಿ ಚೆನ್ನಮ್ಮ ಒಂದು ಸರ್ಕಲ್ನಲ್ಲಿ ನಮ್ಮ ರೈತ ಬಂಧುಗಳು ಒಂದು ಉರುಳು ಸೇವೆ ಮಾಡುವ ಮೂಲಕ ಈ ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲ ನೀಡ್ತೇವೆ ಅಂತ ಹೇಳ್ತಾ ಇದ್ದೀವಿ ಬಂಧುಗಳೇ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಜವಾನ್, ಜೈ ಜವಾನ್.